ಮತ್ತು ಭಾಳ ವರ್ಕ್ ಮಾಡಿದ್ದೇವೆ ನಾವು ಮೊದ್ಲು ಸರ್ವೀಸ್ನಲ್ಲಿದ್ದಲ್ಲಿ.
ಎಷ್ಟು ವರ್ಷ ಮಾಡಿದ್ದೀರಾ?
ಮತ್ತು ಎಷ್ಟು ವರ್ಷ, ಇಪ್ಪತ್ತೈದು ವರ್ಷ ಸರ್ವೀಸ್ ಆಗೈತೆ. ಮ ಹುಬ್ಬಳ್ಳಿ ವಿಜಯನಗರ ಗರ್ಲ್ಸ್ ಸ್ಕೂಲ್ನಲ್ಲಿ ಇಪ್ಪತ್ತೈದು ವರ್ಷ ಸರ್ವೀಸ್. ನಾವು ಗಡ್ದಿನ ಸರ್ ಕೂಡ ವರ್ಕ್ ಮಾಡಿದ್ದೇವೆ. ಪ್ರೆಸಿಡೆಂಟ್ ಇದ್ದಾರಲ್ಲ ಗಡ್ದಿನ ಸರ್ ಅಂತ ಅವರು, ನಾವು ಎಲ್ಲ ಶ್ರಮಪಟ್ಟು ಆ ಸ್ಕೂಲನ್ನು ಭಾಳ ಡೆವಲಪ್ ಮಾಡಿದ್ದೇವೆ ರೀ ಸರ್.
ಆಯ್ಕೆ ಸಮಿತಿಗೆ ಏನು ಹೇಳ್ತೀರಾ ಮೇಡಮ್ ನಿಮ್ಮನ್ನು ಉತ್ತಮ ಶಿಕ್ಷಕ?
ತುಂಬ thanks ಹೇಳ್ತೇವೆ ರೀ ಸರ್, ತುಂಬ thanks. ನಮ್ಮ ಎಫರ್ಟ್ ನೋಡಿ ನಮಗೆ ಪರ ಇದು ಸನ್ಮಾನ ಮಾಡಿದ್ದಕ್ಕೆ ಅವರಿಗೆಲ್ಲರಿಗೂ ತುಂಬ thanks.
ವಿದ್ಯಾರ್ಥಿಗಳಿಗೆ ಏನು ಸಂದೇಶ ಕೊಡ್ತೀರಾ ಮೇಡಮ್? ಅದರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ವಿದ್ಯಾರ್ಥಿಗಳು ಓದ್ಬೇಕು ರೀ ಸರ್, ಪರಿ ಎಲ್ಲನೂ ಪರಿಶ್ರಮ ಪಟ್ಟು ಓದಬೇಕು. ವಿದ್ಯೆ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ ಅವ್ರ ಜೀವನದಲ್ಲಿ. ದುಡ್ಡು ಗಿಡ್ಡು ಇದ್ದರೆ ಅದನ್ನೆಲ್ಲರೂ ಕಸ್ಕೋಬೋದು, ಆಸ್ತಿ ಇದ್ದರೆ ಕಸ್ಕೋಬೋದು, ವಿದ್ಯೆ ಇದ್ದರೆ ಯಾರೂ ಕಸ್ಕೊಳ್ಳೋದಿಲ್ಲ. ವಿದ್ಯೆ ಇತ್ತಂದ್ರೆ ಅವ್ರು ತುಂಬ ಗಳಿಸ್ಕೋತಾರೆ ಮುಂದೆ.
ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿ
ನಮ್ಮ ಸ್ಕೂಲಿನಿಂದನೂ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ ಇದು ಉನ್ನತ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಇವಾಗೆಲ್ಲ ವಿದ್ಯಾರ್ಥಿಗಳೆಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಏನು ಹೇಳ್ತೀರಾ ಮೇಡಮ್?
ಹ್ಞೂ ಹೌದು ರೀ, ಅದು ಬಿಡ್ಬೇಕು ರೀ ಸರ್. ಅದು ತಂದೆ ತಾಯಿಗೆ ಜವಾಬ್ದಾರಿ ತೊಗೋಬೇಕು. ಅದಕ್ಕೆ ಏನೋ ಒಂದು ತಾಸು ಹಾಫ್ ಆ್ಯನ್ ಅವರ್ ನೋಡ್ಬೋದು, ಏನಾದ್ರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದರೆ ನೋಟ್ ಮಾಡ್ಕೋಬೋದು. ಅದ್ರ ಬಿಟ್ಟು ಬೇರೆ ಅದನ್ನು ನೋಡೋದಕ್ಕೆ ಅವಕಾಶ ಕೊಡಬಾರ್ದು ಪೇರೆಂಟ್ಸುಗಳು. ಅಂದರೆ ವಿದ್ಯಾರ್ಥಿ ಜೀವನಕ್ಕೆ ಒಳ್ಳೆಯದಾಗ್ತದೆ.
ತಮ್ಮ ಹೆಸರು ಹೇಳಿ ಮೇಡಮ್.
ಅನ್ಸೂಯ ರೀ, Anasuya Bangari Math, Vijayanagara girls high school, Dharwad district, Hubli.
ಎಲ್ಲಿಂದ ಬಂದಿದ್ದೀರಾ?